ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಕರ್ನಾಟಕದ ಮಲೆನಾಡು ಹಾಗೂ ಕರಾವಳಿ ಭಾಗದಲ್ಲಿ ಭಾರಿ ಮಳೆಯಾಗುವುದರಿಂದ ರಾಜ್ಯದ ಬಹುತೇಕ ಜಲಾಶಯಗಳು ಭರ್ತಿಯಾಗಿದ್ದು, ಮಳೆರಾಯನ ಆರ್ಭಟದಿಂದ ಜಲಾಶಯಗಳಿಗೆ ನಿರಂತರ ಒಳಹರಿವು ಹೆಚ್ಚಾಗುತ್ತಿದೆ. ಆಲ್ಮಟ್ಟಿನ ಡ್ಯಾಮಿನ ಒಳಹರಿವು ಹೆಚ್ಚಳ. 14 ಡ್ಯಾಮ್ಗಳ ನೀರಿನ ಮಟ್ಟ ಎಷ್ಟಿದೆ ಅಂತ ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹಾಗೆ ಇನ್ನು ಮಹಾರಾಷ್ಟ್ರ ಮತ್ತು ಬೆಳಗಾವಿ ಭಾಗದ ಕೃಷ್ಣ ಅಚ್ಚುಕಟ್ಟ ಪ್ರದೇಶದಲ್ಲಿ ಮಳೆ ಮುಂದುವರೆದಿದೆ. ಆಲ್ಮಟ್ಟಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗುತ್ತಿದ್ದು, ಮುಂಜಾಗ್ರತಾ ಕ್ರಮವಾಗಿ ಒಳಹರಿವಿಗಿಂತ ಹೆಚ್ಚಿನ ಪ್ರಮಾಣದ ನೀರನ್ನು ನದಿಗೆ ಹರಿಸಲಾಗುತ್ತಿದೆ. ಗರಿಷ್ಠವಾಗಿ 519.60 ಮೀಟರ್ ಎತ್ತರ ಇರುವ ಆಲ್ಮಟ್ಟಿ ಜಲಾಶಯವು 123.081 ಟಿಎಂಸಿಯ ನೀರು ಸಂಗ್ರಹ ಸಾಮರ್ಥ್ಯವನ್ನು ಹೊಂದಿದೆ. ಮಂಗಳವಾರ 67.86 ನೀರ ಸಂಗ್ರಹವಾಗಿದ್ದು, 3 ಲಕ್ಷ ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗುತ್ತಿದ್ದು, 2 ಲಕ್ಷ ಕ್ಯೂಸೆಕ್ ಒಳಹರಿವು ಇದೆ. ರಾಜ್ಯದ ಪ್ರಮುಖ ಜಲಾಶಯಗಳ ಪೈಕಿ ತುಂಗಭದ್ರಾ, ಕೆಆರ್ಎಸ್ ಹಾಗೆ ಇವುಗಳ ಡ್ಯಾಮಿನ ಎಷ್ಟಿದೆ ಅಂದ್ರೆ, ಒಟ್ಟು ಸಾಮರ್ಥ್ಯ ಆಲ್ಮಟ್ಟಿದು 123, ಇಂದಿನ ಸಾಮರ್ಥ್ಯ 67 ಟಿಎಂಸಿ. ಹಾಗೆ ಜಲಾಶಯವು 37.73 ಟಿಎಂಸಿ ಸಾಮರ್ಥ್ಯವನ್ನು ಹೊಂದಿದ್ದು, ಇಂದಿನ ಮಟ್ಟ ನೋಡೋದಾದರೆ 30.27 ಟಿಎಂಸಿ. ಕೆಆರ್ಎಸ್ ಡ್ಯಾಮ್ ನೋಡೋದಾದರೆ 49.45 ಟಿಎಂಸಿ ಸಾಮರ್ಥ್ಯ ಇದೆ ಸ್ನೇಹಿತರ. 47 ಟಿಎಂಸಿ ಮಾತ್ರ ತುಂಬಿದೆ. ಹಾಗೆ ಲಿಂಗನಮಕ್ಕಿ ಜಲಾಶಯ 151 ಟಿಎಂಸಿ, ಇಂದಿನ ಟಿಎಂಸಿ 120. ಕಬಿನಿ ಜಲಾಶಯವು 19 ಟಿಎಂಸಿ ಹೊಂದಿದ್ದು, 19.52 ಟಿಎಂಸಿ ಸಾಮರ್ಥ್ಯ ಹೊಂದಿದೆ. ಅದರೊಳಗೆ 19 ಟಿಎಂಸಿ ತುಂಬಿದೆ. ಘಟಪ್ರಭಾ ಜಲಾಶಯವು 51 ಟಿಎಂಸಿ ಇದ್ದುದು, 46 ಟಿಎಂಸಿ ಮಾತ್ರ ಇಂದಿನ ನೀರು ಇದೆ ಸ್ನೇಹಿತರೆ. ಹಾಗೆ ಹೇಮಾವತಿ ನದಿಯು 37 ಟಿಎಂಸಿ ಇದ್ದು, 35 ಟಿಎಂಸಿ ಮಾತ್ರ ನೀರು ಇದೆ. ನಾರಾಯಣಪುರ ಡ್ಯಾಮ್ ನೋಡೋದಾದರೆ 33 ಟಿಎಂಸಿ, 24 ಟಿಎಂಸಿ ಮಾತ್ರ ಇವತ್ತಿಂದು ಇದ್ದು, ಇದರ ಒಳಹರಿವು ನೋಡೋದಾದರೆ ನಾರಾಯಣಪುರದ್ದು 3 ಲಕ್ಷ ಬರ್ತಾ ಇದೆ ಸ್ನೇಹಿತರೆ. 3 ಲಕ್ಷ ಒಳಹರಿವಿದ್ದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ.